Talks Kannada YouTube ಚಾನಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿ ಏನಾಗ್ತಿದೆ ಅಂತ ನೋಡೋಣ. ರೋಹಿಣಿ ರೌಡಿಗಳಿಗೆ ದುಡ್ಡು ತಂದು ಕೊಡ್ತಾಳೆ. ತಗೋ ನಿನ್ ದುಡ್ಡು, ಪ್ಲೀಸ್ ಇನ್ನೊಂದ್ಸಲ ನಾನು ದುಡ್ಡು ಕೇಳ್ಬೇಡ, ಹೆಣ್ಣೆಂಗ್ಸು ನಾನು ಅಂತ ಹೇಳ್ತಾಳೆ. ಅದಕ್ಕೆ ರೌಡಿ, ಅಯ್ಯೋ ನಾನೇನ್ ಮನ್ಮಥನ ನಿಮ್ಗೆ ಹಿಂಸೆ ಮಾಡೋದಿಕ್ಕೆ, ಏನೋ ವ್ಯವಸ್ಥೆ ಮಾಡೋಣ ಹೆಣ್ಣುಡ್ಗಿ ಅಂತ ಅನ್ಕೊಂಡಪ್ಪ ಅಂತ ಹೇಳ್ತಾನೆ. ಸ್ವಲ್ಪ ಎಡವಟ್ಟಾಯ್ತು, ಆ ದಿನೇಶನ್ನ ಬಾಂಬೆಗೆ ಶಿಫ್ಟ್ ಮಾಡಿದೀನಿ, ನೀವೇನ್ ಹೆದರ್ಕೋಬೇಡಿ ಅಂತ ಹೇಳ್ತಾನೆ. ಇನ್ಮೇಲೆ ಅವನು ನಿಮ್ ತಂಟೆಗ್ ಬರಲ್ಲ, ನೀವಿನ್ ಹೋಗ್ಬೋದು ಅಂತ ಹೇಳ್ತಾನೆ. ಅದಕ್ಕೆ ಅವರು ಹೊರಟೋಗ್ತಾರೆ. ಇಲ್ಲಿ ಮೀನಾ ಅಡ್ಗೆ ಕೋಣೆಯಲ್ಲಿ ಇರ್ತಾಳೆ, ನೆಲ ಒರೆಸ್ತಿರ್ತಾಳೆ. ಆಗ ಅವಳ ಅತ್ತೆ ಬರ್ತಾಳೆ. ಅದಕ್ಕೆ ಮೀನಾ ಅತ್ತೆ ಏನಾದ್ರು ಬೇಕಾ ಅಂತ ಕೇಳ್ತಾಳೆ. ಆಗ ಅವಳ ಅತ್ತೆ ಹೇಳ್ತಾಳೆ, ನಿಮ್ಮ ಅದಕ್ಕೆ ಅವ್ರ ಅತ್ತೆ ಹೇಳ್ತಾಳೆ, ನಂಗೇನಾದ್ರೂ ಬೇಕು ಅಂತ ಅನ್ಸಿದ್ರು ನಿಮ್ ಮನೆಯವ್ರ ಕೈಲಿ ಕೊಡೋ ಶಕ್ತಿ ಇದ್ಯಾ? ಇಲ್ಲ ತಾನೇ, ಒಂದೆರಡ್ ಮೊಳ ಹೂ ಕೊಡ್ತಾರೆ ಅಷ್ಟೇ, ಏನು ಕನಕಾಂಬ್ರ ಮತ್ತೆ ಜಾಜಿ ಕೊಡ್ತಾರೆ ಅಷ್ಟೇ ಅಂತಾಳೆ. ಅಷ್ಟೊತ್ತಿಗೆ ಮೀನಾ ಹೋಗ್ ಹೋಗ್ತಾಳೆ. ಓಯ್ ನಿಂತ್ಕ, ನನಗೆ ನೀರ್ ಬೇಕು, ನೀರ್ ಕೊಡು ಅಂತ ಕ್ಯಾನ್ ಕೊಡ್ತಾಳೆ. ನೀರ್ ತುಂಬಿಸ್ತಿರ್ತಾಳೆ. ಅವಾಗ ಅವ್ರ ಅತ್ತೆ ಬೆಳಿಗ್ಗೆ ತಿಂಡಿಗೆ ಏನ್ ಮಾಡಿದೀಯಾ ಅಂತ ಕೇಳ್ತಾಳೆ. ಅದಕ್ಕೆ ತಿಂಡಿಗೆ ದೋಸೆ ಹಿಟ್ಟ ರುಬ್ಬಿಟ್ಟಿದೀನಿ ಅತ್ತೆ, ದೋಸೆ ಆಲೂಗೆಡ್ಡೆ ಪಲ್ಯ ಮಾಡ್ತೀನಿ ಅಂತ ಅಂತಾಳೆ. ಅತ್ತೆ ನಿಮ್ಗೇನಾದ್ರೂ ಬೇಕಾ ಅಂತ ಕೇಳ್ತಾಳೆ. ಬೆಳಿಗ್ಗೆ ತಿಂಡಿ ಬೇರೆ ಏನಾದ್ರೂ ಮಾಡ್ಬೇಕಾ ಅಂತ ಕೇಳ್ದೆ ಅಷ್ಟೇ ಅತ್ತೆ ಅಂತ ಅಂತಾಳೆ. ಅವಾಗ ಇಲ್ಲ ಬಿಡಮ್ಮ, ನೀನ್ ಏನ್ ಮಾಡ್ತೀಯೋ ಅದ್ನೇ ನಾನು ತಿಂತೀನಿ ಅಂತ ಅವ್ರ ಅತ್ತೆ ಅಂತಾಳೆ. ಆಮೇಲೆ ಅವ್ರ ಅತ್ತೆ ಇದ್ದಳು, ಹೌದು ನಿನ್ ತಂಗಿ ಕನ್ಕುನ ಯಾರೋ ನೋಡ್ಕೊಂಡು ಹೋಗಿದ್ರಂತೆ, ಈಗ ಸಂಬಂಧ ಬೇಡ ಅಂತ ಹೇಳಿದ್ರಂತೆ ಅಂತ ಹೇಳ್ತಾಳೆ. ಆಗ ಮೀನಾ ಬೇಜಾರ್ ಮಾಡ್ಕೊಂತಾಳೆ. ಮತ್ತೆ ಅವ್ರ ಅತ್ತೆ, ಅಯ್ಯೋ ಈ ದೇವ್ರು ಇದನ್ನೆಲ್ಲ ಒಂದ್ಸಲಿ ಒಳ್ಳೇದ್ ಮಾಡಿದ್ರೆ ಇನ್ನೊಂದ್ಸಲಿ ಕೆಟ್ಟದ್ ಮಾಡ್ಬಿಡ್ತಾನೆ, ಇದನ್ನ ಯಾರ ಕೈಲೂ ತಪ್ಸಕ್ಕಾಗಲ್ಲ ಅಂತ ಹೇಳ್ತಿರ್ತಾಳೆ. ಹೋಗ್ಲಿ ಬಿಡು, ಅದಕ್ಕಿನ್ನೇನ್ ಮಾಡಕ್ಕಾಗುತ್ತೆ. ಹೌದು ನಿನ್ ತಮ್ಮ ನನ್ ದುಡ್ಡ ಕದ್ದಿದ್ರು ಕೂಡ ನಾನು ನಿನ್ನ ನಾನ್ ನಮ್ಮ ಮನೆ ಒಳಗ್ ಬಿಟ್ಕಣ್ಣಲ್ಲ, ಅದು ನನ್ನ ದೊಡ್ಡ ಒಳ್ಳೆ ಗುಣ, ಎಲ್ರಿಗೂ ಈ ಒಳ್ಳೆ ಗುಣ ಇರೋದಿಲ್ಲ ಅಂತ ಅವಳಂತಾಳೆ. ನಿಮ್ಮಂತ ದರೋಡೆಕೋರರು ಮನೇಲಿ ಹುಡ್ಗಿ ತಂದ್ಕೊಂಡ್ರೆ ಅವ್ರ ಕೂತ್ಕೆನೆ ಯಾವಾಗ ಹೋಯ್ತೀರಾ ಅಂತ ಗೊತ್ತಾಗಲ್ವಲ್ಲ, ಅದಕ್ಕೆ ಸಂಬಂಧ ಬೇಡ ಅಂತ ಹೊರಟೋದ್ರು ಅಂತ ಅನ್ಸುತ್ತೆ. ಆ ಮುಂಡೆವು ತಪ್ಪಿಸ್ಕೊಂಡು. ಆದ್ರೆ ನಾವು ಅದಕ್ಕೆ ಮೀನಾ ಅತ್ತೆ ಅಂತ ಜೋರಾಗ್ ಹೋಗ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ಬರ್ತಾನೆ. ಹೆಸರಲ್ಲಿ ಸಕ್ಕರೆ ಅಂತ ಇಟ್ಕೊಂಡ್ರೆ ಸಾಕಾಗೋದಿಲ್ಲ ಶಾಂತಮ್ಮನವ್ರೇ, ಆಡೋ ಮಾತಲ್ಲೂ ಕೂಡ ಸಿಹಿ ಇರ್ಬೇಕು ಅಂತ ಸೂರ್ಯ ಹೇಳ್ತಾನೆ. ದೇವ್ರು ಒಂದ್ ಒಳ್ಳೇದ್ ಮಾಡಿದ್ರೆ ಒಂದ್ ಕೆಟ್ಟದ್ ಮಾಡ್ತಾನೆ ಅಂತ ಹೇಳ್ತಿದ್ರಲ್ಲ, ಅದು ಸ್ಮಾಲ್ ಕರೆಕ್ಷನ್, ಎರಡನ್ನೂ ಒಳ್ಳೇದೇ ಮಾಡಿದಾನೆ. ನೀವು ನಿಮ್ಗೆ ಗೊತ್ತಿಲ್ದಾನೆ ನೀವು ಕನಕುಂಗೆ ಒಳ್ಳೇದ್ ಮಾಡಿದೀರಾ. ಆ ಹುಡ್ಗ KGF ಅಲ್ಲಿ ಬರೋ ಸೈಡ್ ಆಕ್ಟರ್ ತರ ಇದ್ದ, ಅವನು ಈ ಸಂಬಂಧ ಬೇಡ ಅಂದಿದ್ದು ಒಳ್ಳೇದೇ ಆಯ್ತು ಅಂತ ಸೂರ್ಯ ಹೇಳ್ತಾನೆ. ಅಲ್ಲ, ಅಂತವನೇ ಹುಡ್ಗಿ ಬೇಡ ಅಂತ ಹೋಗಿದ್ದಾಳೆ, ಬೇರೆ ಇನ್ಯಾರು ಒಪ್ಕೊಂತಾಳೆ ಅವಳನ್ನ ಅಂತ ಅವ್ರ ಅತ್ತೆ ಹೇಳ್ತಾಳೆ. ಸಿಗ್ತಾನೆ, ಸಿಕ್ಕೇ ಸಿಗ್ತಾನೆ, ರಾಜ್ಕುಮಾರ್ ನಂತ ಹುಡುಗನ ಹುಡುಕಿ ಮದ್ವೆ ಮಾಡೋದು ನನ್ ಜವಾಬ್ದಾರಿ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಓಹ್ ರಾಜ್ಕುಮಾರ್ ನಂತ ಅಂತ ಅವ್ರ ಅತ್ತೆ ಹೇಳ್ತಾಳೆ. ಆಮೇಲೆ ಸೂರ್ಯ ಹೇಳ್ತಾನೆ, ಏ ಮೀನಾ, ಇಂಥ ಮಾತಿಗೆಲ್ಲ ನೀನ್ ಯಾಕೆ ತಲೆ ಕೆಡ್ಸ್ಕಂತೀಯ, ಬಾರೆ ಹೋಗ್ ಮಲ್ಕಣನ ಟೈಮ್ ಆಯ್ತು ಅಂತ ಕರ್ಕೊಂಡ್ ಹೋಗ್ತಾನೆ. ಮೀನಾ ಅವ್ರ ಮಾವ ಬಂದು, ಏ ಸಕ್ಕರೆ ಬೈಲು ಇಲ್ಲೇನೆ ಮಾಡ್ತಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ಅವಳು ನೀರ್ ತಗೊಂಡೋಗ್ ಬಂದಿದ್ದೆ ಅಂತ ಹೇಳ್ತಾಳೆ.
ನೋಡ್ದೆ ನಾನು, ಅವ್ರು ನೀರ್ ಕುಡ್ಸಿದ್ದನ್ನ ನಾನು ನೋಡ್ದೆ ಅಂತ ಹೇಳ್ತಾನೆ. ಇಷ್ಟೆಲ್ಲ ಅವಮಾನ ಆದ್ರೂ ನೀನು ನಿನ್ ಕಿಚೇಷ್ಟ ಬಿದ್ದಿ ಬಿಡೋದಿಲ್ಲ ಅಲ್ವಾ ಅಂತ ಅವನು ಹೇಳ್ತಾನೆ. ಬಾರೆ ಸಾಕು ಮಲ್ಕಬಾ ಹೋಗಿ ಹೆಸ್ರುಗತ್ತೆ ಅಂತ ಬೈದು ಹೋಗ್ತಾನೆ. ಇಲ್ಲಿ ಸೂರ್ಯ ಮೀನುನ್ಗೆ ಬೇಜಾರ್ ಮಾಡ್ಕೋಬೇಡ್ವೆ, ಮಾತಿಗ್ ಮಾತ್ರ ಸಕ್ಕರೆ ಅಷ್ಟೇ, ಬರೀ ಕಹಿ ಕೆಮ್ಮಣ್ಣು ಕೆಸರೆ ಅಂತ ಹೇಳ್ತಾನೆ. ಅದ್ರಲ್ಲೂ ನೀನ್ ಕಾಣಿಸಿದ್ರೆ ಮುಗ್ದೋಯ್ತು, ಡಾಮ್ ಡಂಕ ಡಂಕ ಬಲಾಸ್ ಅಂತ ಹೇಳ್ತಾನೆ. ಇದೇನ್ ನಿನಗ್ ಹೊಸ್ತಲ್ವಲ್ಲ ಬಿಡು ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಅತ್ತೆ ಬೈದಿದ್ದೆ ನನಗ್ ಬೇಜಾರಾಗ್ತಿಲ್ಲ ರೀ, ಆದ್ರೆ ಮಂಜು ಈಗ ಮಾಡ್ಬಾರ್ದಿತ್ತು ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಆಗಿದ್ದಾಗೋಯ್ತು ಬಿಡು, ಏನ್ ಮಾಡಕ್ಕಾಗುತ್ತೆ, ವಯಸ್ಸಲ್ಲಿ ಹುಡುಗರು ಏನ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ ಅಲ್ವಾ ಅಂತ ಹೇಳ್ತಾನೆ. ಕೆಟ್ಟದ್ದು ಕಬ್ಣ ಇದ್ದಂಗೆ, ಮನ್ಸು ಮ್ಯಾಗ್ನೆಟ್ ಇದ್ದಂಗೆ, ಹಂಗೆ ಲಬುಕ್ ಅಂತ ಅಂಟ್ಕೊಂಡ್ಬಿಡುತ್ತೆ. ಕಬ್ಣ ತುಕ್ಕಿಡ್ದಿದೆ ಅಂತ ಮಂಜುಂಗ್ ಗೊತ್ತಾಗಿದೆ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮೀನಾ ಇದ್ದಳು, ಪ್ರಯೋಜನ ಏನ್ರಿ, ಸಿಡ್ಲು ಬಂದಾಗ ತನ್ನ ಕೆಲ್ಸನ ಬೇಗ ಮುಗಿಸ್ಕೊಂಡು ಹೋಗ್ಬಿಡುತ್ತೆ, ಆದ್ರೆ ಅದರಿಂದ ಸುಟ್ಟೋದಂತ ವಸ್ತುಗಳು ಮೊದ್ಲಿನ ತರ ಆಗುತ್ತಾ? ಈ ವಿಡಿಯೋ ಇದ್ದಂತೆ ತಾನೇ ಕನ್ಕೊಂಡ್ ಬಂದಿದ್ದಂತಹ ಸಂಬಂಧ ಬೇಡ ಅಂತ ಹೇಳೋಗಿದ್ದು ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಇದ್ದನು, ಅವನು ಕೆಟ್ಟ ಹುಡುಗ ಬಿಡೆ ಅಂತ ಹೇಳ್ತಾನೆ. ನಾಳೆ ಒಳ್ಳೆ ಹುಡುಗನೇ ಸಿಗ್ತಾನೆ, ಅವಾಗ ಅವನು ಈ ವಿಡಿಯೋ ನೋಡಿ ಮತ್ತೆ ಬೇಡ ಅಂತ ಹೋದ್ರೆ ನಮ್ ಕನಕನ್ನ ಯಾರ್ ಮದ್ವೆ ಆಗ್ತಾರ್ರಿ ಅಂತ ಅವಳು ಹೇಳ್ತಾಳೆ. ಮದ್ವೆ ಆಗೋ ಟೈಮ್ ಬಂತು ಅಂದ್ರೆ ಯಾರ್ ಯಾರಿಗೂ ಕೇರ್ ಮಾಡಲ್ಲ ಕಣೆ, ಯಾಕಂತಂದ್ರೆ ಮದ್ವೆ ಅನ್ನೋದು ಭಗವಂತ ನಿಶ್ಚಯ ಮಾಡಿರೋದು. ಋಣ ಅನ್ನೋದು ಯಾವ ಟ್ರಾಫಿಕ್ ಜಾಮಲ್ಲೂ ಸಿಕ್ಕದೆ ಬೇಗ ಬಂದ್ಬಿಟ್ಟು ಮದ್ವೆ ಅನ್ನೋ ಗಂಟು ಹಾಕ್ಸ್ಬಿಡುತ್ತೆ ಅಂತ ಹೇಳ್ತಾನೆ. ನಾನು ಕೈ ಮುರಿದ್ರು ಕೂಡ ಬದ್ಲಾಗ್ದೆ ಇರೋನು, ನಿಮ್ಮ ಕೈ ಹಿಡಿದ್ಮೇಲೆ ಬದ್ಲಾಗ್ಲಿಲ್ವಾ ಅಂತ ಹೇಳ್ತಾನೆ. ಕನ್ಕನ್ ಜೀವನನೂ ಅಷ್ಟೇ, ಯಾರು ಏನೇ ಅಂದ್ರೂ ಬದ್ಲಾಗ್ದೆ ಇರೋದು ಆಗ್ಬೇಕಾದ್ರೆ ಹಾಗೆ ಆಗುತ್ತೆ. ಬೆಳಿಗ್ಗೆ ಮೀನವ್ರ ಮಾವ ಕೂತ್ಕೊಂಡು ಪೇಪರ್ ಓದ್ತಿರ್ತಾರೆ. ಮೀನಾ ಬಂದು ಕಾಫಿ ಕೊಡ್ತಾಳೆ. ಅದಕ್ಕೆ ಮೀನವ್ರ ಮಾವ ಇದ್ದರು, ಏನಮ್ಮ ಇವತ್ತೇನಾದ್ರೂ ವಿಶೇಷನಾ ಅಂತ ಕೇಳ್ತಾರೆ. ಯಾಕ್ ಮಾವ ಈಗ ಕೇಳ್ತಿದ್ದೀರಾ, ಏನಿಲ್ವಲ್ಲ ಅಂತ ಅಂದಿದ್ಕೆ, ಯಾರಾದ್ರೂ ಮನೆಗ್ ಬರ್ತಾರಾ ಅಂತ ಕೇಳ್ತಾರೆ. ನನಗ್ ಗೊತ್ತಿರಂಗೆ ಯಾರು ಬರಲ್ಲ ಮಾವ ಅಂತ ಅವಳು ಹೇಳ್ತಾಳೆ. ಇವತ್ತು ಮನೆ ಮುಂದೆ ಹಾಕಿರೋ ರಂಗೋಲಿ ತುಂಬಾ ಚೆನ್ನಾಗಿದೆ ಅಮ್ಮ, ಅದ್ ನೋಡ್ತಿರ್ಬೇಕಾದ್ರೆ ಕಾಗೆ ಬಂದು ಕೂಗ್ತಿತ್ತು. ನಮ್ಮಮ್ಮ ಹೇಳ್ತಿದ್ರು ಕಾಗೆ ಕೂಗಿದ್ರೆ ಮನೆಗೆ ಯಾರೋ ಬರ್ತಾರೆ ಅಂತ, ಅದಕ್ಕೆ ಹೇಳ್ದೆ ಅಂತ ಅಂತಾನೆ. ಅದಕ್ಕೆ ಸೂರ್ಯ ಇದ್ದನು, ಲಕ್ಕಿ ಹೇಳಿದರೆ ಅಂತ ಅಂದ್ರೆ ಅದು ನಿಜ ಆಗುತ್ತೆ ಬಿಡಪ್ಪ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮೀನಾ ಅವ್ರ ಅತ್ತೆ ಬಂದು, ಮನೆಗೆ ನೆಂಟ್ರು ಬಂದ್ರೆ ಅವ್ರ ಚಾಕ್ರಿ ಎಲ್ಲ ಮಾಡೋರು ಯಾರು ಅಂತ ಕೇಳ್ತಾಳೆ. ನಿಂತ್ಕೊಂಡಿದ್ದು ಕಣಿ ಕೇಳಿದ್ ಸಾಕು, ಹೋಗಿ ಬಿಸಿ ಬಿಸಿಯಾಗಿ ಶುಂಠಿ ಕಾಫಿ ಮಾಡ್ಕೊಂಬಾ ಅಂತ ಹೇಳ್ತಾಳೆ. ಸರಿ ಅತ್ತೆ ಅಂತ ಮೀನಾ ಅಂತಾಳೆ. ಬರೋರು ನಿಮ್ಮಮ್ಮನೋ ನಿಮ್ ತಮ್ಮನೋ ಆಗಿದ್ರೆ ಬರೋದ್ ಬೇಡ ಅಂತ ಹೇಳು ಅಂತ ಹೇಳ್ತಾಳೆ. ಅದಕ್ಕೆ ಅವ್ರ ಮಾವ ಇದ್ದನು, ಅವ್ರು ಬಂದ ತಕ್ಷಣ ನೀನೊಂದ್ ಹಾಡ್ ಹೇಳೆ, ಅವ್ರು ಅವಾಗ್ಲೇ ಹೊರಟೋಗ್ಬಿಡ್ತಾರೆ ಅಂತ ತಮಾಷೆ ಮಾಡ್ತಾನೆ. ಮೀನರ್ ಮಾವ ಪೇಪರ್ ಓದ್ತಾ, ಮೂರ್ಖರಿಗೆ ನೂರ್ಕಾಲ ಹೇಳಿದರು ಗೋರ್ಕಲ್ಲಿನ ಮೇಲೆ ಮಳೆ ಸುರಿದಂತೆ ಸರ್ವಜ್ಞ ಅಂತ ತಮಾಷೆ ಮಾಡ್ತಾನೆ. ಮೀನಾ ಅವ್ರ ಅತ್ತೆ, ನೀನೇನೆ ಟಿವಿನಲ್ಲಿ ಅಲ್ಲುಜ್ಜೋ ಆಡ್ ತರ ಕುತ್ಕೊಂಡ್ ನಿಂತ್ಕೊಂಡು ಕಿಸಿತಾ ಇದೀಯ, ಹೋಗು ಶುಂಠಿ ಕಾಫಿ ಮಾಡ್ಕೊಂಬಾ ಅಂತ ಹೇಳ್ತಾಳೆ. ಆಮೇಲೆ ಮೀನಾ ಅವ್ರ ಮಾವ ಇದ್ದನು, ನೀನು ಶುಂಠಿ ಕಾಫಿ ಅಂತ ಹೇಳ್ದ ಕುಂಟಿ ಕಾಫಿ ಅಂತ ಹೇಳ್ದ ಅಂತ ತಮಾಷೆ ಮಾಡ್ತಾನೆ. ಅದಕ್ಕೆ ಅದಕ್ಕೆ ಸೂರ್ಯ ಇದ್ದನು, ಏ ಮೀನಾ ಆಯ್ತೇನೆ ಕುಂಟಿ ಕಾಪಿ ಅಂತ ಅವನು ತಮಾಷೆ ಮಾಡ್ತಾನೆ. ಆಮೇಲೆ ಹೆಂಡತಿಯಿಂದ ಕೊಲೆಯಾದ ಗಂಡ ಅಂತ ಏನಾದ್ರೂ ನ್ಯೂಸ್ ಬಂದಿದ್ಯಾ ನೋಡಿ ಅಂತ ಮೀನಾ ಅತ್ತೆ ಹೇಳ್ತಾಳೆ. ಆಮೇಲೆ ಮೀನಾ ಅವ್ರ ಮಾವ ಇದ್ದನು, ದಿನ ಭವಿಷ್ಯ ಇದೆ, ನನ್ ಭವಿಷ್ಯ ಏನಿದೆ ಅಂತ ನೋಡೋಣ ಅಂತ ನೋಡ್ತಿರ್ತಾನೆ. ಹೆಂಡತಿಯಿಂದ ಮನಃಶಾಂತಿಗೆ ತೊಂದರೆ, ಎಚ್ಚರದಿಂದಿರಿ ಅಂತ ಇದೆ ಅಂತ ಹೇಳ್ತಾನೆ. ಇದು ದಿನ ಭವಿಷ್ಯ ಅಲ್ಲ, ಎಲ್ಲ ಮದ್ವೆ ಆದ ಗಂಡಸರ ವರ್ಷ ಭವಿಷ್ಯ ಅಂತ ಅವನು ಹೇಳ್ತಾನೆ. ಶಾಂತಿ ನನಗೆ ಒಂದು ರುಚಿ ರುಚಿಯಾದ ಕರಿಬೇವಿನ ಒಗ್ಗರಣೆ ಇರೋ ಉಪ್ಪಿಟ್ಟು ಮಾಡ್ಕೊಡು ಅಂತ, ನೀನು ಮದ್ವೆಯಾಗ ಹೊಸ್ತರಿಗೆ ಮಾಡ್ಕೊಟ್ಟಿದ್ದಲ್ಲ ಆ ತರ ಮಾಡ್ಕೊಡು ಅಂತ ಅವ್ರ ಕೇಳ್ತಾನೆ. ಅದು ನಾನ್ ಮಾಡಿದ್ದಲ್ಲ ನಮ್ಮ ಅಜ್ಜಿ ಅಂತ ಅವಳು ಹೇಳ್ತಾಳೆ. ಅದಕ್ಕೆ ಅಯ್ಯೋ ನಾನು ಅವ್ರನ್ನೇ ಮದ್ವೆ ಆಗ್ತೀನಲ್ಲ ಮುಂಚೆ ಹೇಳಿದ್ರೆ ಅಂತ ಅವನು ತಮಾಷೆ ಮಾಡ್ತಾನೆ. ಶ್ರುತಿ ಅಪ್ಪ ಅಮ್ಮ ಮನೆಗ್ ಬರ್ತಾರೆ. ಅವಾಗ ಶ್ರುತಿ ಅವರ ಅತ್ತೆ ಬಂದು, ಶ್ರುತಿ ಮದ್ವೆ ಆಗು ಬಂದ್ಮೇಲೆ ಈ ಮನೆಗೆ ನೀವು ಮೊದಲನೇ ಸಲ ಬರ್ತಿರೋದು, ನನಗಂತೂ ತುಂಬಾ ಖುಷಿ ಆಯ್ತು ಅಂತ ಹೇಳ್ತಾಳೆ. ಶ್ರುತಿ ಅವ್ರ ಮಾವ ಬಂದು, ಓಹೋ ನೀವು ಬಂದಿದ್ದೀರಾ, ಇದು ಕನ್ಸೋ ನನ್ಸೋ ನನಗಂತೂ ನಂಬಕ್ಕಾಗ್ತಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇದು ನನ್ಸೇ ಬೀಗ್ರೆ ಅಂತ ಅವ್ರು ಹೇಳ್ತಾರೆ. ಸರಿ ಬನ್ನಿ ಬನ್ನಿ ಒಳಕ್ಕೆ ಅಂತ ಒಳಕ್ ಕರ್ಕೊಂಬರ್ತಾರೆ. ಮನೇಲಿ ಏನೇ ಫಂಕ್ಷನ್ ಆದ್ರೂ ಬರೀ ನಿಮ್ ಶ್ರೀಮತಿ ಅವ್ರು ಮಾತ್ರ ಬರ್ತಿದ್ರು, ಇವತ್ತು ನೀವು ಬಂದಿದ್ದು ನಂಗಂತೂ ತುಂಬಾ ಖುಷಿ ಆಯ್ತು ಅಂತ ಶ್ರುತಿ ಅವ್ರ ಮಾವ ಹೇಳ್ತಾರೆ. ಸ್ವಲ್ಪ ಮನೆ ಸಮಸ್ಯೆ ಇತ್ತು, ಮನೆನ ರಿನೋವೇಷನ್ ಮಾಡ್ಬೇಕಿತ್ತು, ಅದಕ್ಕೆ ಹೋಟೆಲಲ್ಲಿ ಉಳ್ಕೊಳೋಣ ಅಂತ ಅನ್ಕೊಂಡ್ವಿ, ಆದ್ರೆ ಇಲ್ಲೇ ಉಳ್ಕೊಳೋಣ ಅಂತ ಬಂದ್ವಿ, ಒಂದ್ 3 ದಿನ ಇರ್ತೀವಿ ಅಷ್ಟೇ ಅಂತ ಅವಳೆ ಶ್ರುತಿ ಅವ್ರ ಅಮ್ಮ ಹೇಳ್ತಾಳೆ. ಆಮೇಲೆ ಶ್ರುತಿ ಅವ್ರ ಅತ್ತೆ ಇದ್ದಳು, 3 ದಿನ ಯಾಕೆ 30 ದಿನ ಉಳ್ಕೊಳ್ಳಿ ಅಂತ ಹೇಳ್ತಾಳೆ. ಕುಬೇರನ ಬಂದು ನಿಮ್ ಮನೇಲಿ ಇರ್ತೀನಿ ಅಂತ ಹೇಳಿದ್ರೆ ಯಾರ್ ಜಾಗ ಕೊಡಲ್ಲ ಹೇಳಿ ಅಂತ ಶಾಂತಿ ಮನಸ್ಸಿನಲ್ಲೇ ಮಾತಾಡ್ಕೊಂತಿರ್ತಾಳೆ. ಅಷ್ಟೊತ್ತಿಗೆ ಶ್ರುತಿ ಬರ್ತಾಳೆ. What A surprise, ನೀವೇನಿಲ್ಲಿ, ನನ್ಗಂತೂ ತುಂಬಾ ಖುಷಿ ಆಯ್ತಮ್ಮ, ಹೇಗಿದ್ದೀರಾ ಅಪ್ಪ ಅಮ್ಮ ಅಂತ ಕೇಳಿ ಎಲ್ಲರೂ ಸಂತೋಷದಿಂದ ಮಾತಾಡ್ತಾ ಕೂತ್ಕೊಂತಾರೆ. ಮೀನಾ ಅವ್ರ ಅತ್ತೆ ಮೀನನ್ಗೆ ಹೇಳ್ತಾರೆ, ಏ ಮೀನಾ ಇಲ್ಯಾಕ್ ನಿಂತಿದ್ಯಾ, ಹೋಗು ಎಲ್ರಿಗೂ ಕಾಫಿ ಮಾಡ್ಕೊಂಬಾ ಅಂತ ಕಳ್ಸಕ್ ಹೋಗ್ತಾರೆ. ಬೇಡ ಬೇಡ ಬಿಡು, ಬೀಗ್ರು ಫಸ್ಟ್ ನಮ್ಮ ಮನೆಗ್ ಬಂದಿದ್ದಾರೆ, ನಾನೇ ಹೋಗಿ ನನ್ ಕೈಯಾರೆ ಕಾಫಿ ಮಾಡ್ಕೊಂಬರ್ತೀನಿ ಅಂತ ಹೋಗ್ತಾಳೆ. ಶ್ರುತಿ ಅವ್ರ ಮಾವ ಶ್ರುತಿಗೆ ಹೇಳ್ತಾರೆ, ಶ್ರುತಿ ನಿಮ್ಮ ಅಪ್ಪ ಅಮ್ಮಗೆ ಏನಿಷ್ಟ ಅಂತ ತಿಳ್ಕೊ, ಅದನ್ನ ತರಿಸಿ ಇಲ್ಲೇ ಅಡಿಗೆ ಮಾಡೋಣ ಅಂತ ಹೇಳ್ತಾರೆ. ಹಾಗೆ ಮೀನಾ ಕೈ ರುಚಿ ನೀವು ತಿನ್ಬೇಕು, ಮೀನಾ ಕೈ ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಂತ ಅವ್ರ ಮಾವ ಹೇಳ್ತಾರೆ. ಶ್ರುತಿ ಅವ್ರ ಮಾವ ಅವ್ರ ಅಪ್ಪ ಅಮ್ಮನ ಮನೆ ರಿಪೇರಿ ಮಾಡಿಸ್ಬೇಕು ಅಂತಿದ್ರಲ್ಲ ಯಾಕೆ ಅಂತ ಕೇಳ್ತಾರೆ. ಮನೆ ಗೋಡೆ ಸ್ವಲ್ಪ ಸೋರ್ತಿತ್ತು, ಅದಕ್ಕೆ ಅದನ್ನ ಕೆಡವಿ ಹೊಸ್ತ ಕಟ್ಸೋಣ ಅಂತ ಅನ್ಕೊಂಡ್ವಿ ಅಂತ. ಓ ಹೌದಾ, ಹಾಗಾದ್ರೆ ಅದ ಆಗೋವರೆಗೂ ನಮ್ಮ ಮನೇಲೇ ಇರಿ ಅಂತ ಅವ್ರು ಹೇಳ್ತಾರೆ. ಆಮೇಲೆ ಇಲ್ಲಿ ರೋಹಿಣಿ ಮತ್ತೆ ಅವ್ರ ಯಜಮಾನ್ರು ಕುತ್ಕೊಂಡ್ ಮಾತಾಡ್ತಿರ್ತಾರೆ. ಅವ್ರ ಯಜಮಾನ್ರು ಹೇಳ್ತಾರೆ, ರೋಹಿಣಿ ನೋಡ್ದ್ಯಾ ನಮ್ಮ ಅಮ್ಮನ್ನ, ಇವ್ರು ಬಂದ್ಮೇಲೆ ನಮ್ ಬಗ್ಗೆ ಗಮನನೇ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ರೋಹಿಣಿ ಇದ್ದಳು, ಇವರು ಬಿಡಿ, ಇವರು ಸ್ವಲ್ಪ ಸೌಕರ್ಯ, ಆದ್ರೆ ನಮ್ಮ ಅಪ್ಪನಷ್ಟೇನಿಲ್ಲ, ನಮ್ಮಪ್ಪ ಮಲೇಷ್ಯಾದಲ್ಲಿ ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ತಾಳೆ. ಅದಕ್ಕೆ ಅವ್ರ ಯಜಮಾನ್ರಿದ್ದರು, ಬರೀ ನೀನ್ ಬಿಸ್ನೆಸ್ ಮ್ಯಾನು ಬಿಸ್ನೆಸ್ ಮ್ಯಾನು ಅಂತ ಹೇಳ್ತಿದ್ದೆ, ನಿಮ್ಮಪ್ಪ ಒಂದ್ಸಲಿನೂ ಬರ್ಲಿಲ್ಲ, ನಾನು ಅವ್ರು ನೋಡ್ಲೇ ಇಲ್ಲ ಅಂತ ಅವನು ಹೇಳ್ತಾನೆ. ಕಾಫಿ ತರ್ತಾಳೆ, ಎಲ್ರಿಗೂ ಕೊಡ್ತಾಳೆ, ಆದ್ರೆ ಸೂರ್ಯನ್ಗೆ ಕೊಡೋದಿಲ್ಲ. ಆಗ ಮೀನಾ ಕಾಫಿನ ಎತ್ಕೊಂಬಂದು ಸೂರ್ಯನ್ಗೆ ಕೊಡ್ತಾಳೆ. ಆಮೇಲೆ ಶ್ರುತಿ ಅವ್ರ ಅಪ್ಪ ಹೇಳ್ತಾನೆ, ಏನಪ್ಪ ಸೂರ್ಯ ಇನ್ನೂ ನನ್ ಮೇಲೆ ಕೋಪ ಇದೆಯಾ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ನೀವು ನಮ್ಮ ಅಪ್ಪನ ಬಗ್ಗೆ ಏನೇನೋ ಮಾತಾಡಿದ್ರೆ ಅದಕ್ಕೆ ಸ್ವಲ್ಪ ಕೋಪ ಮಾಡ್ಕೊಂಡೆ ಅಂತ ಹೇಳ್ತಾನೆ. ಆಮೇಲೆ ಶ್ರುತಿ ಫಂಕ್ಷನ್ ಅಲ್ಲಿ ನಮ್ಮ ಮೀನಾದು ಏನು ತಪ್ಪಿರ್ಲಿಲ್ಲ, ಅವಳಿಗೂ ಏನೇನೋ ಅಂದ್ರಿ ಅಂತ. ಸರಿ ಬಿಡಪ್ಪ, ನಾವೆಲ್ಲರೂ ಒಂದೇ, ಏನೋ ಆಯ್ತು ಅಂತ ಅವ್ರ ಅಪ್ಪ ಹೇಳ್ತಾನೆ. ಅದನ್ನೆಲ್ಲ ಮನ್ಸಿಗೆ ಹಾಕೋಬಾರ್ದು, ನಾನು ಅವತ್ತೇ ಮರ್ತೋದೆ ಅಂತ ಹೇಳ್ತಾನೆ. ಶ್ರುತಿ ಅವ್ರ ಅಪ್ಪ ಅಮ್ಮನ ರೆಸ್ಟ್ ಮಾಡಿ ಅಂತ ರೂಮಿಗೆ ಕರ್ಕೊಂಡು ಹೋಗ್ತಾಳೆ.